ಮತ್ತೊಂದು ಶಾಕಿಂಗ್ ನ್ಯೂಸ್ ಏನಂದ ಹೆಸ್ ಮಾಡಿ ಐದು ಪಿಟ್ ಓಪನ್ ಮಾಡಿದ್ದಾರೆ ಐದು ಪಿಟ್ಟಲ್ಲಿ ಎಲ್ಲೂ ಕೂಡ ಕಳೆ ಬರ ಸಿಕ್ಕಿಲ್ಲ ಪಿಟ್ಟ ಅಥವಾ ಚಟ್ಟನ ಇಲ್ಲಿ ಪೊಲೀಸ್ ಇನ್ಪುಟ್ಸ್ ನನಗೆ ಬೇಕಾದಂಥ ಪೊಲೀಸ್ ಇನ್ಪುಟ್ಸ್ ಏನು ಹೇಳ್ತಾ ಇದೆ ಅಂತಂದರೆ ಜಗ್ಗಣ ಮಾಸ್ಕ್ ಹಾಕಿರೋ ವ್ಯಕ್ತಿ ಇದ್ದಾನೆ ಆ ಮಾಸ್ಕ್ ಅನ್ನ ರೇಣುಕಾ ಸ್ವ ರೇಣುಕಾಚಾರ್ಯ ಎಮ್ ಎಲ್ ಎ ರೇಣುಕಾಚಾರ್ಯ ಹೇಳ್ದಂಗೆ ಆರೋಪಿಗಳು ಅಥವಾ ಆರೋಪ ಒತ್ತಿರೋನ್ ಟೆರರಿಸ್ಟ್ಗಳೇನಲ್ಲ ಫಸ್ಟ್ ಮಾಸ್ಕ್ ಅನ್ನ ಬೆಚ್ಚಿಸೋನು ಅಂತ ಒಂದು ಪ್ರಪಂಚಕ್ಕೆ ಈ ಕಂಪ್ಲೇನೆಂಟ್ ಅನ್ನ ಪೊಲೀಸವರು ಎಸ್ ಐ ಟಿ ಪರಿಚಯ ಮಾಡಿಕೊಳ್ಳಿ ಅಂತ ಒಂದು ಯಾಕೆ ಮಾಸ್ಕ್ ತೆಗೆಸಿ ಅಂತ ಹೇಳ್ತಾ ಇದೀವಿ ಅಂತಂದ್ರೆ ದ ಬಿಗೆಸ್ಟ್ ಕ್ವಶನ್ ಏನಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳೇ ಬೇರೆ ವ್ಯಕ್ತಿನ ಕರ್ಕೊಂಡ್ಬಂದು ಚಿನ್ನಪ್ಪ ಭೀಮಾ ಅಲಿಯಾಸ್ ಚಿನ್ನಪ್ಪ ಒರಿಜಿನಲ್ ನೇಮು ಚಿನ್ನಪ್ಪ ಚಿನ್ನಪ್ಪನ್ ಕರ್ಕೊಂಡ್ಬರ್ತೀರ ಬೇರೆ ವ್ಯಕ್ತಿನ್ ಕರ್ಕೊಂಡ್ಬಂದು ಬೇಕು ಅಂತ ಯಾವ ಜಾಗದಲ್ಲಿ ಹೆಣ ಓದ್ತಿಲ್ಲ ಆ ಜಾಗಗಳನ್ನ ತೋರಿಸಿ ಅಲ್ಲಿ ತೆಗೆಸಿ ಅಲ್ಲಿ ಹೆಣ ಸಿಕ್ಕಿಲ್ಲ ಅಂದ್ರೆ ದಿಕ್ಕು ತಪ್ಪಿಸೋ ಅಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ಅಂತ ನನಗೆ ಇನ್ಪುಟ್ಸ್ ಕೊಟ್ಟಿದ್ದು ಬೇರೆ ಯಾರಲ್ಲ ಸ್ವತಃ ಪೊಲೀಸ್ ಸೋರ್ಸ್ ಸೊ ಅವ್ರ ವಿನಂತಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ ಈ ಡ್ರಾಮಾ ಎಲ್ಲ ಬೇಡ ಕಡಿಮೆ ಅಂದ್ರೆ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಡಿಪ್ಲಾಯ್ ಆಗಿದೆ ಎಸ್ ಎಲ್ ಆರ್ ಇದೆ ಎಲ್ ಎಂ ಜಿ ಇದೆ ಇಪ್ಪತ್ತು ಎಸ್ ಐ ಟಿ ಟೀಮ್ ಇದೆ ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ ಸಾವಿರಾರು ಟಿವಿ ಕ್ಯಾಮ್ರಾಗಳು ಮೊಬೈಲ್ಗಳು ಹದ್ದು ಗಂಟರ ಈ ಎಂಟೈರ್ ಇನ್ಸಿಡೆಂಟ್ ವಾಚ್ ಮಾಡ್ತಾ ಇದೆ ಎಸ್ ಐ ಟಿ ಅವರು ಭೀಮಾ ಅಲಿಯಾಸ್ ಭೀಮಾ ಅಲಿಯಾಸ್ ಅವನು ಹೊಸ ಹೆಸರು ನಿಜವಾದ ಹೆಸರು ಅವಾಗಲೇ ಹೇಳಿದೆ ನೀವು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಿರ್ಬೋದು ಅವನ ನಿಜವಾದ ಹೆಸರು ಅವನ ಫೋಟೋ ಇಟ್ ಆರ್ ನಾಟ್ ಅವನ ಫೋಟೋ ನಮ್ಮ ಹತ್ರ ಇದೆ ನಮ್ಮ ಡೌಟ್ ಏನು ಅಂತಂದ್ರೆ ಆ ಮಾಸ್ಕ್ ಹಾಕಿರೋ ವ್ಯಕ್ತಿ ಭೀಮಾ ಅಲ್ಲ ಆಮೇಲೆ ಇನ್ನೊಂದು ಅಬ್ಸರ್ವೇಷನ್ ನೀವು ಮಾಡಿರಬಹುದು ಭೀಮನ ವಕೀಲರು ಅವನನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಮೈಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿ ಎಲ್ಲೋದ್ರು ಭೀಮಾ ಭೀಮನ್ ಕರ್ಕೊಂಡ್ಬಂದಂತ ವಕೀಲರು ಎಲ್ಲೋದ್ರು ಯಾಕೆ ಅವ್ರು ಬ್ರೀಫ್ ಮಾಡ್ತಾ ಇಲ್ಲ ಆರೋಪ ಒತ್ತಿರೋರು ಅಥವಾ ಕೊಂಡ್ಗ ಗೊತ್ತಿಲ್ಲ ಕೇಳ್ತಾ ಅವತ್ತಾದ್ಮೇಲೆ ಆ ವಕೀಲರು ಕೂಡ ಎಲ್ಲೂ ಬ್ರೀಫ್ ಮಾಡಿಲ್ಲ ಆಮೇಲೆ ಇವನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅವನದು ನಮ್ಮ ಹತ್ರ ಫೋಟೋ ಇದೆ ನಮ್ಮ ಫೋಟೋಗೂ ಅವನ್ ಮಾಸ್ಕ್ ಹಾಕೊಂಡ್ರ ವ್ಯಕ್ತಿಗೂ ಮ್ಯಾಚ್ ಆಗ್ತಾ ಇಲ್ಲ ಒಂದ್ ಪಾಸಿಬಿಲಿಟೀಸು ಅವನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅಲ್ಲ ಬೇರೆ ಅವ್ರನ್ನ ಕರ್ಕೊಂಡ್ಬಂದು ಎಂಟರ್ ಇದನ್ನ ಎಸ್ ಐ ಟಿ ಅವ್ರೆ ದಿಕ್ ತಪ್ಪಿಸ್ತಾ ಇದಾರೆ ಒಂದ್ ಪಾಸಿಬಿಲಿಟೀಸು ಎರಡನೇದು ಅವನ್ ಭೀಮನ್ನ ಎದುರಿಸಿ ಬೆದರ್ಸಿ ಯಾಕಂದ್ರೆ ಅವ್ರ ಲಾಯರ್ ಕಾಣಿಸ್ತಾನೆ ಇಲ್ಲ ಆ ಲಾಯರ್ ಲಾಯರ್ಸ್ ಆವತ್ತು ಆ ಇವ್ರ ಮುಂದೆ ಜಡ್ಜ್ ಅವ್ರ ಮುಂದೆ ಇಚ್ಛೆ ಹೇಳಿಕೆ ರೆಕಾರ್ಡ್ ಮಾಡಿದ್ಮೇಲೆ ಇದುವರೆಗೂ ಯಾವುದೇ ಬ್ರೀಫಿಂಗ್ಸ್ ನ ಪ್ರೆಸ್ ನೋಟ್ನ ಮಾಧ್ಯಮಗಳಿಗೆ ಮಾಹಿತಿಯನ್ನ ಅವ್ರ ಲಾಯರ್ ಕೊಟ್ಟಿಲ್ಲ ಲಾಯರ್ ಎಲ್ಲೋದ್ರು ಲಾಯರ್ ಅಬೇಸ್ ಮಾಡ್ಬಿಟ್ರ ಒಂದು ಲಾಭೆ ಲಾಯರ್ ಗಳೇನಾದ್ರು ದಣಿಗಳ್ ಬೆದರ್ಸಿದ್ರ ಲಾಯರ್ ಏನಾದ್ರು ಅಡ್ಜಸ್ಟ್ಮೆಂಟ್ ಇದೆ ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಭೀಮನ್ನು ಚಿನ್ನಪ್ಪ ಇಲ್ಲ ಅಂದ್ರೆ ಭೀಮನ ಭೀಮನ್ನೆಲ್ಲ ಬಚ್ಚಿಟ್ಟು ಮಾಸ್ಕ್ ಹಾಕಿ ಬೇರೆಯವ್ರನ್ನ ಕರ್ಕೊಂಡ್ ಜಾಗ ತೋರಿಸ್ತಾ ಇದ್ದಾರಾ ಈ ಎಲ್ಲಾ ಪಾಸಿಬಿಲಿಟೀಸು ಇದೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡು ಒಟ್ಟು ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ಸ್ ಆಗಿದೆ ಧರ್ಮಸ್ಥಳದಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ ಅದರಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡ್ ಬಿಗ್ಗೆಸ್ಟ್ ಕ್ವೆಶನ್ ಏನು ಅಂತಂದ್ರೆ ಏನೋ ಧರ್ಮಸ್ಥಳ ಸೂಸೈಡ್ ಕ್ಯಾಪಿಟಲ್ ಸೂಸೈಡ್ ಮಾಡ್ಕೊಳ್ಳೋಕೆ ಜನ ಬರ್ತಾರ ಅಥವಾ ಸೂಸೈಡ್ ಅನ್ನೋ ಹೆಸರಲ್ಲಿ ಕೊಲೆ ಆಗ್ತಾ ಇದೆಯಾ ಈ ಎಲ್ಲಾ ಕೇಸುಗಳು ರಿಜಿಸ್ಟರ್ ಆಗಿದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳ್ತಂಗಡಿ ಪೊಲೀಸರು ಅತಿ ಹೆಚ್ಚಿನ ಭ್ರಷ್ಟರು ಅಂತ ನಾನು ಹೇಳಿಲ್ಲ ಅನನ್ಯ ಭಟ್ಟವ್ರು ತಾಯಿನೇ ಹೇಳಿದ್ದಾರೆ ಈಗ ಈ ಎಲ್ಲ ಸೂಸೈಡ್ ಕೇಸ್ಗಳು ಸೂಸೈಡ್ ಅಥವಾ ಕೊಲೆ ಮಾಡಿ ಸೂಸೈಡ್ ದವಗಿಸ್ ಕ್ವಶನ್ ಏಳ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಅಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡ್ ಇದೆ ಈಗ ಬ್ರಷನಪ್ಪ ಅಂತಂದ್ರೆ ಇವೆಲ್ಲ ಸೂಸೈಡ್ ಅಥವಾ ಬೆಳ್ತಂಗಡಿ ಪೊಲೀಸರು ಹಣಕ್ಕೋಸ್ಕರ ಸೂಸೈಡ್ ಅಂತ ಕೇಸ್ ಮುಚ್ಚಾಕರ ಇಲ್ಲ ನಿಯತ್ತ ಕೆಲಸ ಮಾಡಿದೀನಿ ಅಂತಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತ ಹೆಣ್ಮಗಳು ಪೋಸ್ಟ್ ಇದು ಐಡಿ ಕಾರ್ಡು ಪ್ಯಾನ್ ಕಾರ್ಡು ಬ್ಲೌಸು ಬ್ಯಾಗು ನೇತ್ರಾವತಿ ದಡದಲ್ಲಿ ಸಿಕ್ಕಿದೆ ಇಲ್ಲಿ ಇಲ್ಲಿ ಸೂಸೈಡ್ ಮಾಡ್ಕೊಂಡವರ ಡಾಕ್ಯುಮೆಂಟ್ಸ್ ನೇತ್ರಾವತಿಲಿ ಹೆಂಗ್ ಸಿಕ್ತು ಬೆಲ್ಟ್ ಅಂಗಡಿ ಪೊಲೀಸರ ಈ ಕೇಸು ಚಾಲೆಂಜಿಂಗ್ ಇದೆ ಬಟ್ ಕಷ್ಟ ಅಂತೂ ಅಲ್ಲ ಅವರಾಗ ಅವರ ಎವಿಡೆನ್ಸ್ನ ಬಿಟ್ಟು ಹೋಗ್ತಾ ಇದಾರೆ ಬೆಳ್ತಂಗಡಿ ಪೊಲೀಸರು ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ ಅಂತ ಆರ್ ಟಿ ಐ ನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಅಲ್ಲಿ ತೊಂಬತ್ತು ಸೂಸೈಡ್ಗಳು ಹೆಣ್ಮಕ್ಳದು ಈಗ ಪ್ರಶ್ನೆ ಏನಪ್ಪ ಅಂತಂದ್ರೆ ಬೆಳ್ತಂಗಡಿ ಪೊಲೀಸರು ನಾನ್ನೂರ ಎಪ್ಪತ್ನಾಲ್ಕು ಕೊಲೆಗಳನ್ನ ಸೂಸೈಡ್ ಅಂತ ಕನ್ವರ್ಟ್ ಮಾಡಿ ತೋರಿಸಿದ್ದಾರೆ ಅಂತ ನಮ್ಮ ಆರೋಪ ಇಲ್ಲ ಅನ್ನೋದಾದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಉಜ್ರೇನಲ್ಲಿ ಶ್ರುತಿ ಸೂಸೈಡ್ ಮಾಡ್ಕೊಳ್ತಾಳೆ ಅವಳ ಐಡಿ ಕಾರ್ಡ್ ಇವತ್ತು ಎಸ್ಕಾವೇಶನ್ ಮಾಡ್ಬೇಕಾದ್ರೆ ನೇತ್ರಾವತಿ ದಡದಲ್ಲಿ ಸಿಕ್ಕಿದೆ ಉಜ್ರ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದು ಬಟ್ ಐ ಡಿ ಕಾರ್ಡ್ ಸಿಕ್ಕಿರೋದು ನೇತ್ರಾವತಿ ದಡದ ಎಸ್ಕಾವೇಶನ್ ಎಸ್ ಐ ಟಿ ಮಾಡ್ಬೇಕಾದ್ರೆ ಅಲ್ಲಿ ಸಿಕ್ಕಿದೆ ಅದೇ ರೀತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ್ಳು ಅವಳ ಬ್ಯಾಗು ಬ್ಲೌಸು ರೆಡ್ ಕಲರ್ ಬ್ಲೌಸು ಕಾರ್ಡು ನೇತ್ರಾವತಿ ದಡದಲ್ಲಿ ಎಸ್ಕಾವಿಷನ್ ಮಾಡ್ರೆ ಸಿಕ್ಕಿದೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ಧರ್ಮಸ್ಥರ್ಮಸ್ಥಳದಲ್ಲಿ ನಡೆದಿರುವಂತಹ ಸೂಸೈಡ್ಗಳನ್ನು ಬೆಳ್ತಂಗಡಿ ಪೊಲೀಸರು ಧರ್ಮಸ್ಥಳದಲ್ಲಿ ನಡೆದಿರಬಹುದಂತ ಸೂಸೈಡ್ ಅನ್ನೋ ಕೇಸುಗಳನ್ನ ಎಷ್ಟೋ ಕೊಲೆ ಕೇಸುಗಳು ಅದನ್ನ ಸೂಸೈಡ್ ಅಂತ ಅಂತ ಪಾಸಿಬಿಲಿಟೀಸ್ ಇಲ್ಲ ಅಂದಿದ್ರೆ ಆ ಲಕ್ಷ್ಮಿ ಐಡಿ ಕಾರ್ಡು ಲಕ್ಷ್ಮಿ ಬ್ಲೌಸು ಲಕ್ಷ್ಮಿ ಬ್ಯಾಗು ಲಕ್ಷ್ಮಿ ಡಾಕ್ಯುಮೆಂಟ್ಸು ಎಸ್ ಐ ಟಿ ಅವ್ರಿಗೆ ನೇತ್ರಾವತಿ ದರದಲ್ಲಿ ಯಾಕೆ ಸಿಕ್ತು ನೀವು ಸೂಸೈಡ್ ಆದಾಗ ಬಾಡಿನ ಪೋಸ್ಟ್ ಮಾರ್ಟಮ್ ಕಲಿಸ್ತೀರಾ ಅವ್ರ ಎಂಟೈರ್ ಸಾಮಾನುಗಳನ್ನ ಸೀಸ್ ಮಾಡಿಕೊಂಡು ಅವ್ರ ಮನೆಯವ್ರಿಗೆ ಕೊಡ್ತೀರಾ ಅವ್ರ ಐ ಡಿ ಕಾರ್ಡು ನೇತ್ರಾವತಿ ಎಸ್ಕಾವೇಶನ್ ಎಸ್ ಐ ಟಿಗೆ ಗೆ ಹೆಂಗ ಸಿಕ್ತು ನೀವು ನಿಯತ್ತಾಗಿ ಕೆಲಸ ಮಾಡಿದ್ರೆ ಆ ಪ್ರಾಪರ್ಟಿಗಳನ್ನ ಸೀಸ್ ಮಾಡಿದ್ರೆ ಪಿ ಎಫ್ ಹಾಕಿದ್ರೆ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅವ್ರ ಮನೆಯವ್ರು ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅವ್ರ ಐ ಡಿ ಕಾರ್ಡ್ ಎಸ್ ಐ ಟಿ ಸಿಕ್ತು ಅಲ್ಲಿ ಅವರ ಪ್ಯಾನ್ ಕಾರ್ಡ್ ಎಸ್ ಐ ಟಿ ಗೆ ಸಿಕ್ತು ಅಲ್ಲಿ ಅವರ ಬ್ಲೌಸ್ ಮತ್ತೆ ಬ್ಯಾಗು ಎಸ್ಕಾವೇಶನ್ ಯಾಕೆ ಸಿಕ್ತು ಬೆಂಕಂಗಡಿ ಪೊಲೀಸರ ನಿಮ್ಗೆ ಹಗ್ಗ ಹಾಕ್ಲೇಬೇಕು ಆಮೇಲೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ದ ಬಿಗ್ಗೆಸ್ಟ್ ಒನ್ ಮೋರ್ ಕ್ವಶನ್ ಏನು ಅಂತಂದ್ರೆ ಇನ್ನೊಂದು ಇನ್ನೊಂದು ದೊಡ್ಡ ಕ್ವಶನ್ ಏನು ಅಂತಂದ್ರೆ ಈ ಭೀಮನ್ನ ಕರ್ಕೊಬಂದ ಲಾಯರ್ಗಳು ಆವತ್ತು ಕೋರ್ಟ್ ಮುಂದೆ ಹಾಜರು ಮಾಡಿದ ಮೇಲೆ ಸ್ಟೇಟ್ಮೆಂಟ್ ಕೊಟ್ಟು ಪತ್ತೆ ನಾಪತ್ತೆ ಎಲ್ಲಾದ್ರೂ ಭೀಮನ ಲಾಯರ್ಸ್ ಎಲ್ಲಿ ಯಾಕೆ ಅವರು ಮಾಧ್ಯಮದ ಮುಂದೆ ಬರ್ತಾ ಇಲ್ಲ ಎಲ್ಲಿ ಏನು ಹೇಳಿಕೆ ಕೊಡ್ತಾ ಇಲ್ಲ ನಿಮ್ಮನ್ನ ಏನಾದ್ರು ಬೆದರ್ಸಿದ್ರ ಭೀಮನ್ಗೆ ಏನಾದ್ರು ಕೊಟ್ಟು ಬಾಯಿ ಮುಚ್ಚಿಸ್ತಾ ಇದೀರಾ ಭೀಮನ್ಗೆ ಸುಳ್ಳು ಜಾಗದಲ್ಲಿ ತೋರಿಸು ಅಂತ ಏನಾದರೂ ಒತ್ತಡ ಹಾಕಿದ್ದೀರಾ ಸರ್ ಧರ್ಮಸ್ಥಳದಲ್ಲಿ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಅದನ್ನೇನಿದ್ರು ಮಾಜಿ ಸಿಎಂ ಕೇಳಬೇಕು ಧರ್ಮಸ್ಥಳ ಕಡೆ ಅವೆಲ್ಲ ಎತ್ಕೊಂಡು ಹೋಗೇಬೇಡಿ ಅವೆಲ್ಲ ಏನಿದ್ರು ಬೆಂಗಳೂರಲ್ಲೇ ಬೆಂಗಳೂರಲ್ಲಿ ಮಾಜಿ ಸಿಎಂ ಗೊತ್ತು ಅದೆಲ್ಲ ಇದೆಲ್ಲ ನನಗೆ ಕೇಳ್ಬೇಡಪ್ಪ ಏನ್ ಹಂಗೆ ಅಂತ ಏನ್ರೋ ಇಷ್ಟೊಂದ್ ಮೂರು ಬಿಟ್ಬಿಡಿದಿರಾ ಎಕ್ಸಾಕ್ಟ್ಲಿ ದಟ್ ಇಸ್ ವಾಟ್ ವಾಟ್ ವಾಟ್ಕಿಂಗ್ ಇದರ ತನಿಖೆ ತುಂಬಾ ಅಂತ ಬೆಳ್ತಂಗಡಿ ಪೊಲೀಸರು ಆರ್ ಟಿ ಐ ಮುಖಾಂತರ ಮಾಹಿತಿಯನ್ನ ಕೊಟ್ಟಿದ್ದಾರೆ ಬಿಗ್ಗೆಸ್ಟ್ ಕ್ವೆಶನ್ ಏನು ಅಂತಂದ್ರೆ ಇದರಲ್ಲಿ ರೇಪ್ ಅಂಡ್ ಕೊಲೆ ಆಗಿ ಸೂಸೈಡ್ ಅಂತ ಸೀಲ್ ಹಾಕಿರೋ ಕೇಸುಗಳು ಎಷ್ಟೋ ಪೊಲೀಸ್ ಪೊಲೀಸರದು ಇದು ಬಿಗ್ಗೆಸ್ಟ್ ಕ್ವೆಶನ್ ಎರಡನೇದು ಇಲ್ಲ ಆ ತರ ಎಲ್ಲ ನಾವು ನಿಯತ್ತಾಗಿ ಸೂಸೈಡ್ ಸೂಸೈಡ್ ಅಂತ ಹಾಕಿದೀವಿ ಅಂತ ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತ ಸೂಸೈಡ್ ಮಾಡ್ಕೊಂಡಂತ ಲಕ್ಷ್ಮಿಯ ಐ ಡಿ ಕಾರ್ಡ್ ಬ್ಲೌಸ್ ಬ್ಯಾಗು ಇವತ್ತು ಎಸ್ ಐ ಟಿ ಅವ್ರಿಗೆ ನೇತ್ರಾವತಿ ದಂಡೆಯಲ್ಲಿ ಅಗ್ದಾಗ ಸಿಕ್ಕಿದೆ ಏನಪ್ಪ ಅಂತಂದ್ರೆ ಸುಸೈಡ್ ಮಾಡ್ಕೊಳೋ ವ್ಯಕ್ತಿ ಹೂತ ಬಂದು ಸೂಸೈಡ್ ಮಾಡ್ಕೊಂಡ್ರ ಅಥವಾ ಪೊಲೀಸರು ಬೆಳ್ತಂಗಡಿ ಪೊಲೀಸರು ಇಲ್ಲಿ ಗೇಮ್ ಆಡೋರ ಹಂಡ್ರೆಡ್ ಪರ್ಸೆಂಟ್ ಬೆಳ್ತಂಗಡಿ ಪೊಲೀಸರಿಗೆ ಹಗ್ಗ ಹಾಕಬೇಕು ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಏನೋ ಬಾಂಬೆ ಕಟ್ ಹಾಕ್ಬೇಕು ಯಾಕೆ ಬೇರೆಯವ್ರಿಗೆ ಹಾಕ್ತಿರಲ್ಲ ನಿಮ್ಗೂ ಹಾಕ್ಬೇಕು ಇವಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಯಾರಿದ್ದ ಅವನಿಗೆ ಆ ಇನ್ಸ್ಪೆಕ್ಟರ್ ಗೆ ಇವಾಗ ಬಾಂಬೆ ಕಟ್ ಹಾಕ್ಲೇಬೇಕು ಬಾಯ್ ಬಿಡಿಸ್ತೀರಾ ಬೇರೆಯವ್ರಿಗೆಲ್ಲ ಹಾಕ್ತಿರಲ್ವಾ ಸೊ ಈಗ ಇನ್ನು ದ ಬಿಗ್ಗೆಸ್ಟ್ ಕ್ವಶನ್ ಏನು ಅಂತಂದ್ರೆ ಅಲ್ಲಿ ಅವನ್ನ ಭೀಮನ್ನ ಎದುರಿಸಿರ್ಬೋದು ಒಂದ್ ಪಾಸಿಬಿಲಿಟೀಸು ಎರಡನೇದು ಭೀಮನ್ನ ಕರ್ಕೊಂಡ್ಬರ್ದಿರ ಬೇರೆ ಯಾರನ್ನೋ ಮಾಸ್ಕ್ ಹಾಕೊಂಡ್ ಬಂದು ಬೇಕು ಅಂತ ಹೆಣ ಇಲ್ಲದ ಜಾಗದ ತೋರಿಸಿ ಅದನ್ನ ಇವಾಗ ದಿಕ್ಕ ಅಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ಅಂತ ನಮಗೆ ಅಲ್ಲ ಇಡೀ ಕರ್ನಾಟಕಕ್ಕೆ ಡೌಟ್ ಇದೆ ಹಾಗಾಗಿ ಎಸ್ ಐ ಟಿ ಅವರು ಆ ಮಾಸ್ಕ್ ತೆಗೆಸಿ ಯಾರು ಟೆರರಿಟ್ ಇಲ್ಲ ಇಲ್ಲಿ ನಿಮ್ಮ ಡ್ರಾಮಾ ಅವಶ್ಯಕತೆ ಇಲ್ಲ ಎಸ್ ಐ ಟಿ ಅವರ ನೀವು ತಪ್ಪಿಸ್ತಾ ಇದ್ದೀರಾ ಯು ಆರ್ ಸೋಲ್ಡ್ ಔಟ್ ಎಕ್ಸೆಪ್ಟ್ ಮಹಾಂತಿ ಎಸ್ ಐ ಟಿ ಚೀಫ್ ಮಹಾಂತಿ ಅವ್ರನ್ನ ಇನ್ಫ್ಲುಯೆನ್ಸ್ ಮಾಡಕ್ ಆಗಿಲ್ಲ ಮಿಕ್ಕ ಎಲ್ಲರೂ ಇನ್ಫ್ಲೂಯನ್ಸ್ ಅಲ್ಲಿದ್ದೀರಾ ಅಂತ ಮಾಹಿತಿ ಇದೆ ಮಹಾಂತಿ ಅವ್ರನ್ನ ಟ್ರಾನ್ಸ್ಫರ್ ಕೊಟ್ಟು ಸಿಬಿಐಗೆ ಕಳಿಸ್ತಾ ಇದಾರೆ ಮಿಕ್ಕಿ ಎಲ್ಲಾ ಎಸ್ ಐ ಟಿ ಅವರು ಸೋಲ್ಡ್ ಆಗಿದ್ದಾರೆ ಅಂತ ಮಾಹಿತಿ ಇದೆ ನೀವೆಲ್ಲ ಸೇಲ್ ಆಗಿದ್ದೀರಾ ಅಲ್ಲಿ ಭೀಮಾ ಬಂದಿದ್ರು ಭೀಮನ ಕೈಯಲ್ಲಿ ರಾಂಗ್ ಸೈಡ್ ಅನ್ನ ತೋರಿಸೋದು ಅಥವಾ ಭೀಮನ್ನ ಬಚ್ಚಿಟ್ಟು ಮಾಸ್ಕ್ ಹಾಕೊಂಡು ಬೇರೆಯವ್ರನ್ನ ಬಂದು ಸೈಟ್ ತೋರಿಸಿ ಆ ಜಾಗದಲ್ಲಿ ಇಲ್ಲ ಅಂತ ರೆಕಾರ್ಡ್ ಮಾಡಿ ಈ ಕೇಸನ್ನ ಮುಚ್ಚಾಕೋಂತ ಕೆಲಸನ ಎಸ್ ಐ ಟಿ ಮಾಡ್ತಾ ಇದೆ ಅದಕ್ಕೋಸ್ಕರನೇ ಪ್ರೆಷರ್ ಅಲ್ಲಿ ಮೊಹಂತಿ ಅವರು ಎಸ್ ಐ ಟಿ ಚೀಫ್ ನೇತ್ರಾವತಿ ದಡಕ್ಕೆ ಬಂದು ಖುದ್ದು ನಿಂತ್ಕೊಂಡಿದ್ದಾರೆ ಏನ್ ಯಾವ ಡೆಫಿನೆಟ್ಲಿ ಕೆ ಅವರ ಉದ್ದೇಶನೇ ಸ್ಕಲ್ಲು ಸ್ಕೆಲೆಟ್ ಅನ್ನು ಸಿಗಬಾರ್ದು ಅಂತ ಅದಕ್ಕೋಸ್ಕರ ಎಸ್ ಐ ಟಿ ನೇ ಡೀಲ್ ಆಗಿದೆ ಅಂತ ನಮಗ ಅನಿಸ್ತಾ ಇದೆ ಮಾಸ್ಕ್ ಹಾಕೊಂಡು ಕರ್ಕೊಂಬರೋ ಅಂತ ಅವಶ್ಯಕತೆ ಏನಿದೆ ಮಾಸ್ಕ್ ಹಾಕೊಂಡು ಕರ್ಕೊಂಬಂತರ ವ್ಯಕ್ತಿ ಭೀಮಾ ಅಲಿಯಾಸ್ ಚಿನ್ನಪ್ಪನ ಅಥವಾ ಬೇರೆ ಯಾರೋ ಸೃಷ್ಟಿಕರ್ತನ ಎಸ್ ಐ ಟಿ ಜವಾಬ್ದಾರಿಯಿಂದ ಜನಗಳಿಗೆ ತಿಳಿಸ್ಬೇಕಾಗಿದೆ ಮಾಸ್ಕ್ ಅಲ್ಲಿ ಬೇರೆ ವ್ಯಕ್ತಿನ ಕರ್ಕೊಂಡ್ಬಂದು ಅಲ್ಲಿ ಹೆಣ ಇಲ್ಲದ ಜಾಗನ ತೋರಿಸಿ ಎಸ್ಕಾವೇಶನ್ ಮಾಡಿ ಆರ್ ಕೋಟಿ ಕನ್ನಡಿಗರನ್ನ ತಪ್ಪಿಸ್ತಾ ಇದ್ದೀರಾ ಅಂತ ನಮ್ಗೆಲ್ಲ ಡೌಟ್ ಇದೆ ಮೊಹಂತಿ ಸಾಹೇಬ್ರೆ ಎಸ್ ಐ ಟಿ ಚೀಫ್ ಅವ್ರೆ ವಿಲ್ ರೈಟ್ ಟು ಸಿಬಿಐ ವಿಲ್ ರೈಟ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರಿಬ್ರು ತಲೆ ಕೆಡ್ಸ್ಕೊಂಡಿಲ್ಲ ಅಂತಂದ್ರೆ ವಿಲ್ ರೈಟ್ ಟು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಇನ್ ನೆದರ್ಲ್ಯಾಂಡ್ ಅಂತಾರಾಷ್ಟ್ರೀಯ ಕೋರ್ಟಿಗೆ ಸಹ ಬರಿತೀವಿ ಈ ಕೇಸ್ಗೆ ನ್ಯಾಯ ಬೇಕಾಗಿದೆ ಈ ಕೇಸ್ಗೆ ನ್ಯಾಯ ಬೇಕಾಗಿದೆ ಮಾಸ್ಕ್ ಹಾಕೊಂಡ್ರೆ ವ್ಯಕ್ತಿ ಭೀಮನೆ ಅಲ್ಲ ಅಂತ ಜನ ಅಂತ ಇದ್ದಾರೆ ಅಥವಾ ಮಾಸ್ಕ್ ವ್ಯಕ್ತಿ ಭೀಮನೆ ಆಗಿದ್ರು ಅವರ ವಕೀಲರನ್ನ ಎದುರಿಸಿ ಬೆದರಿಸಿ ಮೂಲೆ ಗುಂಪು ಮಾಡಿ ಭೀಮನ್ನು ಮೂಲೆ ಗುಂಪು ಮಾಡಿ ಎದುರಿಸಿ ಬೆದರಿಸಿ ಕರ್ಕೊಂಬಂದು ಹೆಣ ಇಲ್ಲದ ಜಾಗದಲ್ಲಿ ತೋರಿಸಿ ಇಡೀ ಕರ್ನಾಟಕವನ್ನ ಇಡೀ ಕೇಸನ್ನ ಫಾಲೋ ಮಾಡ್ತಾರ ವ್ಯಕ್ತಿಗಳನ್ನ ಐ ಟಿ ಅವ್ರೆ ದಿಕ್ಕ ತಪ್ಪಿಸ್ತಾವ್ರೆ ಎಕ್ಸೆಪ್ಟ್ ಮೊಹಂತಿ ಅವರು ಇನ್ನೆಲ್ಲ ಸೋಲ್ಡ್ ಔಟ್ ಅಂತ ಮಾಹಿತಿ ಇದೆ ಮೊಹಂತಿ ಅವರನ್ನ ಸೆಂಟ್ರಲ್ ಟ್ರಾನ್ಸ್ಫರ್ ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ ಟ್ರಾನ್ಸ್ಫರ್ ಮಾಡಕ್ಕೆ ಸ್ಕೆಚ್ ಹಾಕಿದೆ ಅಲ್ಲಿ ಮೊಹಂತಿನ್ ಕಳಿಸಿ ಈ ಟೈಮ್ ಕಿ ಕೈಯಲ್ಲಿ ಈ ಎಂಟೈರ್ ಕೇಸನ್ನ ಮುಚ್ಚಾಕೋಂತ ಕೆಲಸ ವಿರೋಧಿಗಳು ಎಸ್ ಐ ಟಿ ಮಾಡ್ತಾ ಇದೆ ಅಂತ ನಮಗ ಮತ್ತೆ ಜನರಿಗೆ ಅನ್ನಿಸ್ತಾ ಇದೆ ಅಲ್ಟಿಮೇಟ್ಲಿ ನಿಮಗೆ ಬಿಟ್ಟಿದ್ದು ಭೀಮಾ ತೋರಿಸ್ತಾ ಅಂತ ಗುಂಡಿ ಆ ಗುಂಡಿನಲ್ಲಿ ಎಣನೇ ಇಲ್ಲ ಅಂತ ನಾನು ಹೇಳ್ತೀನಿ ಬೇಕು ಅಂತ ಆ ಭೀಮನ್ನ ಎದುರಿಸಿ ಬೆದರ್ಸಿ ಅವರ ವಕೀಲರನ್ನ ದೂರ ಇಟ್ಟು ಯಾಕೆ ವಕೀಲರಿಲ್ಲ ಅಲ್ಲಿ ಭೀಮನ್ ಜೊತೆನಲ್ಲಿ ನಲ್ಲಿ ವಕೀಲರು ಎಲ್ಲೋದ್ರು ವೇರ್ ಈಸ್ ದ ಅಡ್ವೊಕೇಟ್ ಟೀಮ್ ಭೀಮನ ಜೊತೆ ಅಡ್ವೊಕೇಟ್ ಸ್ಟೀಮ್ ಇತ್ತು ಎಲ್ಲೋಯ್ತು ಅವ್ರನ್ನ ಓಡಿಸ್ಬಿಟ್ರಾ ಅಥವಾ ಬೆದರ್ಸಿದ್ರ ಅಥವಾ ಡೀಲ್ ಗೊತ್ತಿಲ್ಲ ಭೀಮಾನ ಭೀಮಾ ಅಲಿಯಾಸ್ ಚಿನ್ನಪ್ಪನ ಅಥವಾ ಅರ್ಜುನ ಅಲಿಯಾಸ್ ಕೊರ್ಮಾನ ಅವನು ಗೊತ್ತಿಲ್ಲಪ್ಪ ನಮ್ಗೆ ಡೌಟ್ ಅಂದ್ರೆ ಅವನು ಕಂಪ್ಲೇನೆಂಟೇ ಅಲ್ಲ ನೀವ್ ಯಾರಿಗೋ ಮಾಸ್ಕ್ ಹಾಕಂಬಂದು ಎಸ್ ಐ ಟಿ ಅವರು ಇಡೀ ಪ್ರಪಂಚಕ್ಕೆ ಉಚ್ಚಾಟನ ತೋರಿಸ್ತಾ ಇದ್ದೀರಾ ಅಲ್ಲಿ ಪ್ರಣಬ್ ಮಹಾಂತಿ ಅವರು ಸ್ಪಾಟ್ ಬಂದವರೇ ಅಂತಂದ್ರೆ ಐ ಆಮ್ ಶ್ಯೂರ್ ಸಮಥಿಂಗ್ ಇಸ್ ಸೀರಿಯಸ್ಲಿ ರಾಂಗ್ ಎಸ್ ಐ ಟಿ ಅವರು ನೀವು ಆಟ ಆಡ್ತಾ ಇದ್ದೀರಾ ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಏನೋ ದಿಸ್ ಇಸ್ ಮೈ ಅಬ್ಸರ್ವೇಷನ್ ಬೇಕಾದ್ರೆ ನಂಬುದ್ರೆ ನಂಬಿ ಬಿಟ್ರೆ ಬಿಡಿ ಬಟ್ ಒಂದೊಂದು ನಿಜ ಈ ಕೇಸನ್ನ ಯಾವ ಯಾವ ಹಂತದಲ್ಲಿ ಬೇಕಾದ್ರೂ ದಿಕ್ ತಪ್ಪಿಸ್ಬೋದು ಎಸ್ ಐ ಟಿ ಆ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಡೌಟ್ ಇದೆ ಮಾಸ್ಕ್ ಅನ್ನ ತೆಕ್ಸಿ ಕರ್ಕೊಂಡ್ಬನ್ನಿ ಅವನನ್ನ ಮಾಸ್ಕ್ ಅನ್ನ ತೆಗ್ಸಿ ಕರ್ಕೊಂಡ್ಬನ್ನಿ ಆಮೇಲೆ ಯಾರು ಟೆರರಿಸ್ಟ್ ಇಲ್ಲ ಅವನ್ನ ಹೊಡೆದಾಗಕ್ಕೆ ಸುಮಾರು ಎರಡ್ ಸಾವಿರಕ್ಕೆ ಹೆಚ್ಚು ಪೊಲೀಸ್ ಪ್ಲಟೋನ್ ಇದೆ ಐ ಟಿ ಇದೆ ಸಾವಿರಾರು ಫೋನ್ಗಳು ಕ್ಯಾಮ್ರಾಗಳು ಮಾಧ್ಯಮದವರು ಕ್ಯಾಮ್ರಾ ಇಟ್ಟವ್ರ ಯಾರು ಏನು ಮಾಡಲ್ಲ ಅವನಿಗೆ ಮಾಸ್ಕ್ ಹಾಕಿ ಆರ್ ಕೋಟಿ ಕನ್ನಡಿಗರನ್ನ ತಪ್ಪಿಸುವಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ದಯಮಾಡಿ ಮಾಡಬೇಡಿ ಫಸ್ಟ್ ಮಾಸ್ಕ್ ಅನ್ನ ಇಳಿಸಿ ಕರ್ಕೊಂಬನ್ನಿ ವಿ ಟು ನೋ ಅವನು ಅಥವಾ ಐ ಟಿ ಅವರು ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಗೊತ್ತಾಗಬೇಕಾಗಿದೆ ಈಗ ಅವನು ಭೀಮಾನ ಅಲಿಯಾಜ್ ಐ ಸಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಸೃಷ್ಟಿಕರ್ತನ ನಮಗೆ ನಮಗ್ ಗೊತ್ತಾಗಬೇಕಾಗಿದೆ ವಿ ಪೀಪಲ್ ಆಫ್ ಕರ್ನಾಟಕ ವಾಂಟ್ ಟು ನೋ ಎಸ್ ಐ ಟಿ ಆಟ ಆಡ್ತಾ ಇದೆ ಎಸ್ ಐ ಟಿ ಕರ್ನಾಟಕದ ಜನರನ್ನ ತಪ್ಪಿಸ್ತಾ ಇದೆ ನಾವು ಖುದ್ದಾಗಿ ಎಸ್ ಐ ಟಿ ಟೀಮ್ ಅನ್ನ ಬೇಡ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜ್ಕುಮಾರ್ ಅಲ್ಲ ಗುರು ಅವನು ಭೀಮಾ ಅಂತು ಅಲ್ಲ ಗುರು ಎಸ್ ಐ ಟಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾ ಅಂತ ಇಡೀ ಕರ್ನಾಟಕನೇ ಹೇಳ್ತಾ ಇದೆ ಜನ ಬೆಳಗ್ಗೆಯಿಂದ ನನ್ನ ಮೆಸೇಜ್ ಆಗ್ತಾ ಇದ್ದಾರೆ ಸರ್ ಅವನ್ ಭೀಮಾ ಅಲ್ಲ ಎಸ್ ಐ ಟಿ ಅವರು ಬೇರೆ ಕರ್ಕೊಂಡ್ಬಂದು ಆ ಹಳ್ಳ ಬಿಟ್ಟು ಆ ಕೂತಾಕಿರೋ ಜಾಗ ಬಿಟ್ಟು ಬೇರೆಯವರನ್ನ ತೋರಿಸಿ ಎಸ್ ಐ ಟಿ ಅವರು ಇಡೀ ಪ್ರಕರಣ ಪ್ರಕರಣಕ್ಕೆ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಎಸ್ ಐ ಟಿ ಎಕ್ಸೆಪ್ಟ್ ಪ್ರಣವ್ ಮೊಹಂತಿ ಎಲ್ಲರೂ ಸೇಲ್ ಆಗಿದ್ದಾರೆ ಅಂತ ಇದೇ ಪೊಲೀಸರು ನನಗೆ ಇನ್ಫಾರ್ಮೇಶನ್ ಕೊಡ್ತಾವ್ರೆ ಎಸ್ ಐ ಟಿ ಸೋಲ್ಡ್ ಔಟಾ ಎಸ್ ಕೋಟಿಗೆ ಸೇಲ್ ಆದ್ರಿ ನೆನ್ನೆ ಹೇಳ್ದ ಯಾರೋ ಅಶೋಕ ಅವರೇನೋ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆನ ಆರೋಪ ಆಗ್ತಾರೆ ಅಂತ ಅಂದ ಅಶೋಕ ನಿಂಗೆ ಹೆಂಗ್ ಗೊತ್ತಿದ್ದು ಓ ಹಂಗಾರೆ ನೀನೇ ಡೀಲ್ ಮಾಡ್ದ ಎಸ್ ಐ ಟಿನ ಮುಚ್ಚಾಕ್ರಿ ಅಂತ ಆಮೇಲೆ ಭೀಮನ್ ಬದಲು ಬೇರೆ ಯಾರನ್ನ ಮಾಸ್ಕ್ ಹಾಕೊಂಡ್ ಕರ್ಕೊಂಡ್ಬಂದು ಪಾಸಿಬಿಲಿಟಿ ಇದೆ ನಾವು ಯಾರನ್ನೂ ನಂಬ ಪರಿಸ್ಥಿತಿ ಇಲ್ಲ ಗುರು ಮಾಸ್ಕ್ ಬಿಚ್ಚಿ ಕರ್ಕೊಂಡ್ಬಂದು ತೋರಿಸಿ ನಾವು ನಂಬ್ತೀವಿ ಇಲ್ಲ ಎಸ್ ಐ ಟಿ ಗೇಮ್ ಆಡಿದೆ ಆರ್ಥಿಕ ಸಮಸ್ಯೆ ದಾಂಪತ್ಯ ಸಮಸ್ಯೆ ಮದುವೆ ಉಳೆಂಬ ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಋಷಿಕೇಶ್ ಭಟ್ ಗುರುಜಿ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ